Hi friends, good morning. ನಾನು ನಿಮ್ಮ NAS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಮತ್ತೊಂದು ಹೊಸ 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 ವಿಡಿಯೋದಲ್ಲಿ ಸಿಕ್ಕೋಣ. ಎಲ್ಲಿ ಅಂದ್ರೆ ನಮ್ಮ ದುರ್ಗದಿಂದ ವಿಡಿಯೋ ಸ್ಟಾರ್ಟ್ ಮಾಡಿರೋದು. ನಮ್ಮ ದುರ್ಗ ಯಾವ್ದಕ್ಕೂ ಕಮ್ಮಿ ಇಲ್ಲ ನೋಡಿ. ಫಾಗ್ ಎಷ್ಟೊಕ್ಕೊಂದು ಬೀಳ್ತಿದೆ ನಮ್ಮ ದುರ್ಗದಲ್ಲಿ. ರಿಂಗ್ ರೋಡಲ್ಲಿ ಹೋಗ್ತಾ ಇದ್ದೀನಿ, ಹಿಂದೂಪುರಿ ಖಾಲಿ ಮಾಡೋಣ ಅಂತೇಳಿ. 3-4 ಗಂಟೆಗೆ ಎದ್ದೋಗೋಣ ಅಂತಿದ್ದೆ. ಟೈಮ್ ನೋಡಿದ್ರೆ ಆಲೇ 6 ಗಂಟೆ ಆಗ್ಬಿಡ್ತು. ನಾನು 5:30ಗೆ ಎಚ್ಚರ ಆಯ್ತು ನನಗೆ. ಬಂದು ಡೀಸೆಲ್ ಹಾಕ್ಸ್ಕೊಂಡು ಬಂದ್ರೆ ದುರ್ಗದ ಹತ್ರ ಫುಲ್ ಫಾಗ್ ನೋಡಿ. ಆ ಕಡೆ ರೈಟ್ ಸೈಡ್ ಕಾಣ್ತಾ ಇದೆಯಲ್ಲ ನೋಡಿ, ಹೆಂಗ್ ಕಾಣ್ತಿದೆ. ನಮ್ ಗ್ಲಾಸ್ ಎಲ್ಲ ಮುಚ್ಕೊಂಡ್ಬಿಟ್ಟತೆ. ಬೇರೆ ಸ್ಟೇಟ್ ಅಲ್ಲೆಲ್ಲ ಫಾಗ್ ಬೀಳ್ತಿತ್ತು, ನಮ್ ದುರ್ಗ ಯಾರಿಗೂ ಕಮ್ಮಿ ಇಲ್ಲ ಗುರು. ನಮ್ ದುರ್ಗ ಸ್ವರ್ಗ ಇದ್ದಂಗೆ ಚಿತ್ರದುರ್ಗ. ಇಲ್ಲಿ ಬಿಸಿಲು ಹೆಚ್ಚಿರಲ್ಲ, ಚಳಿನೂ ಹೆಚ್ಚಿರಲ್ಲ, ಮತ್ತೆ ಮಳೆನೂ ಹೆಚ್ಚಿರಲ್ಲ, ಎಲ್ಲ ಕರೆಕ್ಟ್ ಆಗೇ ಇರ್ತದ ಗುರು. ಆದ್ರೆ ಬೆಂಗಳೂರಲ್ಲಿ ಹೋದ್ರೆ ಭಯಂಕರ ಚಳಿ ಇವಾಗ, ಮತ್ತೆ ಮಳೆನೂ ಬರ್ತಿರ್ಬೋದು ಅನ್ಸುತ್ತೆ ನೋಡಿ. ಬಳ್ಳಾರಿ ಸೈಡ್ ಹೋಗ್ಬಿಟ್ರೆ ಬಳ್ಳಾರಿಯಲ್ಲಿ ಭಾರಿ ಬಿಸಿಲಿರುತ್ತೆ ಬೇಸಿಗೆ ಟೈಮಲ್ಲಿ. ಇವಾಗ ನೋಡಿ ಚಳಿ ಆಗ್ತಿದೆ, ನಾರ್ಮಲ್ ಆಗ್ತಿದೆ. ಗಾಡಿ ಒಳಗೆ ನನ್ಗೆ ಹೀಟ್ ಕಾಣ್ತಾ ಇದೆ, ಹೊರಗ್ ನಿಂತ್ಕೊಂಡ್ರು ಅಷ್ಟೊಂದು ಚಳಿ ಕಾಣ್ತಾ ಇಲ್ಲ ನೋಡಿ. ಇವಾಗ ಇಲ್ಲೊಂದ್ ಸ್ವಲ್ಪ ಫಾಗ್ ಕಮ್ಮಿ ಆಯ್ತು. ಬನ್ನಿ ಮುಂದೆ ಎಲ್ಲಾದ್ರೂ ಸಿಗುಮ, ಟೀ ಕುಡಿಯಕ್ ನಿಲ್ಸಿ. ತಿರ್ಗಾ ಹಂಗ ಆಗ್ಬಿಡ್ತು ಗುರು. ಇಲ್ಲಿ ಐಮಂಗ್ಲ ಟೋಲ್ನಾಗ ನಮ್ ಫ್ರೆಂಡ್ ಬಂದ ಅಂತೇಳಿ ಟೀ ಕುಡಿಯಕ್ ನಿಲ್ಲಿಸ್ದೆ, ಗಾಡಿ ಆಫ್ ಆತು. ಮತ್ತೆ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ಮತ್ತೆ ಸಿಗ್ನಲ್ ಬಂದ್ಬಿಡ್ತು. ಇಲ್ಲಿ ಬರ್ತಿದೆ ನೋಡಿ, ಇದು ಚಾಕ್ಲೇಟು ಮತ್ತೆ ಇದು ರೆಡ್, ಇವೆರಡು ಬರಬಾರ್ದು. ಮತ್ತೆ ಇಲ್ಲೊಂದಿದೆ ನೋಡಿ, ಇವು ಬಂದಂಗ ಆಗಿರೋದು. ಇವಾಗ ಆಟೋ ರೀಜನರೇಷನ್ ಚಾಲು ಆಗೈತೆ, ಆದ್ರೆ ಗಾಡಿ ಮಾತ್ರ ಪಿಕಪ್ ತಾಂತಿಲ್ಲ. ಮತ್ತೆ ಹಂಗೆ ಆಯ್ತು. ಇವಾಗ ಮತ್ತೆ ಇದು ಹಿರಿಯೂರು ಒಂದು 10 ಕಿಲೋಮೀಟರ್ ಐತೆ. ಹಿರಿಯೂರ್ಗನ್ನ ಹಿಂಗೆ ಹೋಗ್ಬೇಕು, ಶೋರೂಮ್ನಾಗ ಹೋಗಿ ರೆಡಿ ಮಾಡಿಸ್ಕೊಂಡೇ ಹೋಗ್ಬೇಕು. ಅಲ್ಲೆಲ್ಲ ಖಾಲಿ ಮಾಡೋಕ್ಕಾಗಲ್ಲ, ಖಾಲಿ ಹೋಗೋಕ್ಕಾಗಲ್ಲ. ಇದು ಟ್ರಾವೆಲ್ ಆಗ್ದಂಗಿದ್ರೆ ಒಂದು 10 ಗಂಟೆಗೆ ಫ್ಯಾಕ್ಟ್ರಿಗೆ ಹೋಗ್ಬಿಡ್ತಿದ್ದೆ. ಇವಾಗ ಅವ್ರು ಬಂದು ರೆಡಿ ಮಾಡ್ಕೊಡೋಷ್ಟೊತ್ತಿಗೆ 11 ಗಂಟೆ ಆಗ್ತತೆ. 11 ಗಂಟೆಗೆ ಬಿಟ್ಟರೆ ಅಲ್ಲಿಗೆ ಹೋಗೋಕ್ಕೆ ಒಂದು 3 ಅವರ್ ಬೇಕು, 4 ಅವರ್ ಅಂತೂ ಬೇಕು. ನೋಡೋಣ ಬನ್ನಿ, ಅಲ್ಲಿ ಹೋಗಿ ಶೋರೂಮ್ನಾಗೆ ಗೊತ್ತಾಗುತ್ತೆ ನಿಮಗೆ. ಶೋರೂಮ್ನಾಗ ಕೆಲಸ ಮಾಡಿಸ್ಕೊಂಡು ಗಾಡಿ ಹೊರಗೆ ತಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಇಲ್ಲೇನು ಮಾಡಿಸಿಲ್ಲ, ಯಾಕಂದ್ರೆ ಲ್ಯಾಪ್ಟಾಪ್ ಹಾಕ್ಸಿ ಬಿಜಾಪುರ್ನಾಗ ಏನು ಮಾಡಿಸಿದ್ನೋ ಇಲ್ಲೇ ಅಷ್ಟೇ ಮಾಡಿಸಿದ್ದು, ಎರಾಜ್ ಮಾಡಿಸಿದ್ದು ಅಷ್ಟೇ. ಇವಾಗ ಅನ್ಲೋಡ್ ಮಾಡಿ ಬರೋದು. ಬೆಳಿಗ್ಗೆ ಎಂಥ ಕೆಲಸ ಆಗ್ಬಿಡುತ್ತೆ ಗುರು. ಟೀ ಕುಡಿಯಕ್ಕೆ ನಿಲ್ಲಿಸ್ದಂಗೆ ಇದ್ದಿದ್ರೆ ಇಷ್ಟೊತ್ತಿಗೆ ಖಾಲಿನ ಹಾಕ್ ಇದು ಫ್ಯಾಕ್ಟ್ರಿಯಾಗ ಇರ್ತಿತ್ತು ಗಾಡಿ. ಏನು ಮಾಡ್ತೀರಾ, ಫ್ರೆಂಡ್ಸ್ಗಳು ಭಾಳ ದಿನಕ್ಕೆ ಸಿಗ್ತಾರೆ.
ಫ್ರೆಂಡ್ಸ್ಗಳು ಭಾಳ ದಿನಕ್ಕೆ ಸಿಗ್ತಾರೆ, ಅವ್ರನ್ನ ಮಾತಾಡಿಸ್ದಂಗೆ ಇರೋಕ್ಕಾಗೋದಿಲ್ಲ, ಏನಿಲ್ಲ. ಯಾಕಂದರೆ ನಾವು ಮೈನ್ಸ್ ಹೊಡಿತಾ ಇದ್ರೆ ಸಿಗ್ತಿದ್ರು, ನಾವು ಗಾಡಿ ಲಾಂಗ್ ಓಡಿಸ್ತೀವಲ್ಲ, ಭಾಳ ಕಮ್ಮಿ ನಮಗೆ ದೋಸ್ತರು ಸಿಗೋದು. ಅವನು ಅಲ್ಲೇ ಮಕ್ಕಂಡಿದ್ದ, ಎಬ್ರಿಸ್ಕೊಂಡ್ ಬಂದೆ ದುರ್ಗದಾಗೆ. ಟೀ ಕುಡಿದ್ಮೇಲೆ ಹಂಗಾಯ್ತು. ಇವಾಗ ಗಾಡಿ ರೆಡಿ ಆಗೈತೆ. ಮತ್ತೆ ಮತ್ತೆ ಸೀದಾ ಹಿಂದೂಪುರ್ಗೆ ಹೋಗಿ ಊರಿಗೆ ಬಂದರೆ ಸಾಕು ಗುರು. ಗಾಡಿ ಊರಲ್ಲಿ ದುರ್ಗದಲ್ಲಿ ಎಲ್ಲ ಬಿಚ್ಚಿ ರೆಡಿ ಮಾಡಿಸ್ಬಿಡೋಣ. ಪಾಪ ನಮ್ಮ ಸಾವ್ಕಾರ ಹೇಳಿದ್ರು ನಿನ್ನೆ, ಬಾರೋ ರೆಡಿ ಮಾಡಿಸ್ ಬಾರೋ ಬಂದಂತೇಳಿ. ನಾನು ಬರಲಿಲ್ಲ, ಮನೆ ತಗ ನಿಲ್ಸ್ಕೊಂಬಿಟ್ಟೆ ಗಾಡಿನ. ಖಾಲಿ ಗಾಡಿ ನಿಲ್ಸಿದ್ರ ಆತ್ ಬಿಡು ಅಂತೇಳಿ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಸೀದಾ ಹೋಗ್ಬಿಡೋದು. ಅಂದ್ರೆ ಅವರು ಬಂದೇಟಿಗೆ ಫಸ್ಟ್ ಬಂದಿದ್ದು ಯಾವ್ದು ಗಾಡಿ ಅಂದರು, ನಂದೇ ಬಂದು. ನನ್ನ ಮುಂದೆ ಒಂದು BS4 ಇತ್ತು ಅವಾಗಿದ್ದು, ಫಸ್ಟ್ ಬಂದಿದ್ದು ನಂದೇ ಗಾಡಿ ಅಂತ ಹೇಳ್ದೆ. ಸರಿ ಅಂತೇಳಿ ಏನೈತೆ ಕೆಲಸ ಅಂದರು, ಲ್ಯಾಪ್ಟಾಪ್ ಹಾಕಿ ಎರೇಸ್ ಮಾಡಿಕೊಡಿ ಈ ಥರ ಆಗಿದೆ ಅಂತ ಹೇಳಿದ್ದಕ್ಕೆ ಮಾಡಿಕೊಟ್ರು. ಇವಾಗ ಮತ್ತೆ ಆಟೋ ರೀಜನ್ರೇಷನ್ ಚಾಲು ಆಗ್ಬಿಡುತ್ತೆ ಗುರು. ಅದು ಚಾಲು ಆಗಿತ್ತಂದ್ರೆ ನೋಡೋಣ, ಹಿಂದೂಪುರ್ಗೆ ಹೋಗಿ ಬರ್ಲಿದ್ದೀರೆ ಊರಿಗೆ ಹೋಗಿ ವಾಪಸ್ ಬಾ, ಇದು ಹಿಂದೂಪುರ್ ಖಾಲಿ ಮಾಡಿ ಬಂದರೆ ಸಾಕು ಊರಿಗೆ. ಅದು ಇದು ಗಾಡಿ ಆ ಥರ ಆಗ್ದಿದ್ರೆ ಮಧ್ಯಾಹ್ನ ಒಂದು 3:30 4 ಗಂಟೆಗೆ ದುರ್ಗ ಬಂದ್ಬಿಡ್ತೈತೆ. ಇವಾಗ ಏನಿಲ್ಲ, ನನ್ನ ಮಾಲ್ ಫಾಸ್ಟ್ ಖಾಲಿ ಆಗುತ್ತೆ, ಯಾಕಂದರೆ ಫುಲ್ ಪೌಡ್ರಲ್ಲಿ ತುಂಬಿರೋದು. ಗಾಡಿ 2 ದಿವಸ ಲೇಟ್ ಆಗಿದೆ. ಹಂಗೂ ನಾನು ಊರಾಗ ನಿಲ್ಸ್ಕೊಂಡು ಹೋಗ್ಬೇಕಂದ್ರೆ ಹೋಗೋದಾಗಿದ್ರು ನಿನ್ನೆ ಖಾಲಿ ಆಗೋದು. ನಮ್ಮ ಓನರು ಹೇಳ್ದೆ, ಅಣ್ಣ ಖಾಲಿ ಮಾಡ್ತೀನಿ ಬೇಡ, ಹೆಂಗೆ ಅದ್ರಾಗ ಹೋಗ್ಬಿಡ್ತೀನಿ ಅಂತಂದೆ. ನಮ್ಮ ಓನರ್ಗೆ ಏನಾಯ್ತೋ ಏನೋ, ಯಾಕೋ ಮೂಡ್ ಚೇಂಜ್ ಆಗ್ಬಿಡ್ತು. ಏ ಮನೆ ಹತ್ರ ನಿಲ್ಸ್ಕೊಳ್ಳ ಹೋಗುವಂತತ್ಲಾಗೆ ಮಕ್ಕಳು ನಾಳೆ ಗೀಳೆ ಹೋಗುವಂತೆ ಅಂತಂದ. ಹೆಂಗೋ ಈ ಥರ ಹೇಳ್ತಿದ್ದಿಲ್ಲ ನಮ್ಮ ಓನರ್ಗೆ ಅಂತೇಳಿ ನಾನು ಅಲ್ಲೇ ನಿಲ್ಸ್ಕೊಂಡ್ ಬಂದೆ. ಇವಾಗ ಹೋಗ್ತಾ ಇದ್ದೀನಿ. ಹಿಂದೂಪುರ್ ಬಂದು ಒಂದು 150 ಕಿಲೋಮೀಟ್ರ್ ಐತೆ. ನಾನ್ ಸ್ಟಾಪ್ ಇಕ್ಬಿಡೋಣ ಬನ್ನಿ ಹೋಗು. ಕಾರ್ ನೋಡ್ ಗುರು ಎಲ್ಲಿಗೆ ಹೋಗಿದೆ ಇವರಿಗೆ ಪಾಪ, ಇದು ಡೈವರ್ಷನ್ನೇ ಕಂಡಿಲ್ಲ, ಸೀದಾ ಅದ್ರೊಳಗೆ ಹೋಗೈತೆ, ಏನೂ ಆಗಿಲ್ಲ. ಸ್ವಲ್ಪ ಸ್ವಲ್ಪ ಕೆಳಗೆ ಡ್ಯಾಮೇಜ್ ಆಗಿದೆ ಅಷ್ಟೇ ನೋಡಿ, ಮುಂದ್ಗಡೆ ಎಲ್ಲ ಏರ್ ಬಲೂನ್ ಓಪನ್ ಆಗಿದೆ. ಸಿರಾ ಬಂದ್ವಿ, ಸಿರಾ ದಾಟ್ ಹೋಗ್ತಾ ಇದೀನಿ ನೋಡಿ ಹೊರಗೆ. ಇಲ್ಲಿ ಹಂಸದ ಗುರು, ಹಂಸಿಗೆ ಬ್ರೇಕ್ ಹಿಡಿಯಂಗಿಲ್ಲ ನಂದು ಲಿಫ್ಟ್ ಎತ್ತಿರೋದಕ್ಕೆ. ಟೈಮ್ 11 ಗಂಟೆ ಆಗ್ಬಿಡ್ತು. ತಿಂಡಿ ಬೇರೆ ಮಾಡಿಲ್ಲ, ಅಲ್ಲೆಲ್ಲ ನಾವು ಹೋಗಿ ತಿಂಡಿ ಮಾಡೋಣ, ಇಲ್ಲಾಂದ್ರೆ ಪಾರ್ಸಲ್ ತಕೊಂಡು ಹೋಗ್ಬಿಡೋಣ. ನೋಡಿ ಇದಾಲೆ ಮಧುಗಿರಿ ರೋಡು ಸಿರಾದಲ್ಲೇ, ಅಂದರೆ ಇದು ಹೊರಗಡೆ ರೋಡು. ಇನ್ನೊಂದು 2 ಟರ್ನಿಂಗ್ ದಾಟ್ಬಿಟ್ರೆ ಹಂಸಿಲ್ಲ ಏನಿಲ್ಲ. ಈ ಕೆರೆ ಪಕ್ಕದಾಗ ಒಂದು ದೇವಸ್ಥಾನ ಐತೆ, ಆ ದೇವಸ್ಥಾನ ದಾಟ್ಕೊಂಡು ಹೋಗ್ಬಿಡೋದೆ.
ಕೊಟ್ಟು ನಾವು ಮೇನು ಅವರು ಶಾಂಪಲ್ ತೆಗಿಯೋದ್ರೊಳಗೆ ಹೋಗ್ಬೇಕು. ಶಾಂಪಲ್ಲು 2 ಗಂಟೆ ತನಕ ತೆಗಿತಾರೆ, ಅಷ್ಟರೊಳಗೆ ಹೋದ್ರೆ ಗಾಡಿ ಖಾಲಿ ಆಗುತ್ತೆ. ಪಾರ್ಟಿನೂ ಫೋನ್ ಮಾಡಿ ಬಂಬಡಿ ಬಾರಿಸ್ತಾ ಇದಾರೆ, ಬೇಗ ಬರ್ರಿ, ಪೌಡ್ರ್ ಬೇಕು, ಪೌಡ್ರ್ ಬೇಕು ಅಂತಂದು. ವೈಟ್ ಪೌಡ್ರ್ ಬೇಗ ಖಾಲಿ ಆಗುತ್ತೆ ಗುರು. ಅವಾಗ ಲಾಸ್ಟ್ ಟ್ರಿಪ್ ತುಂಬ್ಕೊಂಡು ಹೋಗಿದ್ದು ಜಲ್ಲಿ, ಇದರಲ್ಲೇ ಸಣ್ಣದು ಜಲ್ಲಿ ಬರ್ತತೆ, ಅದನ್ನ ತುಂಬ್ಕೊಂಡು ಹೋಗಿದ್ದು. ಹಂಗಾಗಿ ಖಾಲಿ ಆಗಿರ್ಲಿಲ್ಲ, ಬೇಗ ಆಲ್ಟ್ ಆಗಿದ್ದು. ನನ್ನ ಮುಂದೆ ಇವು ಪೌಡ್ರಿನ ಗಾಡಿ ಎರಡು ಬಂದ್ರು ಎರಡು ಗಾಡಿ ಖಾಲಿ ಮಾಡಿದ್ರು. ಬೆಳಗ್ಗೆ ಬಂದು ಗಾಡಿ, ಮಧ್ಯಾಹ್ನ ಬಂದು ಗಾಡಿ ಎಲ್ಲ ಖಾಲಿ ಮಾಡಿದ್ರು. ಅದಕ್ಕೆ ನೋಡೋಣ, ದೇವ್ರ ಇಟ್ಟಿದ್ದು ಹಾಕ್ಲಿ, ಬೇಗ ಹೋಗಿ ಖಾಲಿ ಮಾಡುಮ, ಖಾಲಿ ಮಾಡೋಣ. ಇವಾಗ ಅಲ್ಲೆಲ್ಲನ ದಾರ್ಯಾಗ ಏನನ್ ತಕೊಂಡು ಊಟ ಇದು ಪಾರ್ಸಲ್ ತಕೊಂಡು ಹೋಗ್ಬಿಡೋಣ ಗುರು. ಫ್ಯಾಕ್ಟ್ರಿ ಹತ್ರ ಬಿಲ್ ಕೊಟ್ಟು ಹಿಂದೆ ಹಗ್ಗ ಟಾರ್ಪಲ್ ಬಿಚ್ಚಿ ಆಮೇಲೆ ಊಟ ಸಿಗುತ್ತೆ. ಎಲ್ಲಿ? ಅಲ್ಲಿ ಗೌರಿಬಿದನೂರು ಬೈಪಾಸಲ್ಲಿ ಸಿಗುತ್ತೆ, ಅಲ್ಲೇ ತಕೊಂಡು ಹೋಗ್ಬಿಡೋದೆ ಸೀದಾ. ಬನ್ನಿ ಹೋಗುಮ ಮುಂದೆ. ಅಂತೂ ಇಂತೂ ಹಿಂದೂಪುರ್ ಇಂಡಸ್ಟ್ರಿಯಲ್ ಏರಿಯಾಗೆ ಬಂದ್ವಿ ಗುರು. ಅಲ್ಲಿ ಹಿರಿಯೂರಾಗ ಏನ್ ಮಾಡಿದ್ರು ಏನೋ, ಇದ್ದಿದ್ದು ಪಿಕಪ್ ಡೌನ್ ಆಗ್ಬಿಡ್ತು. ಡೀಸೆಲ್ ನೋಡಿ ರಿಸರ್ವ್ ಬಿದ್ಬಿಡ್ತು, ಎಷ್ಟೊಂದು ಕುಡಿದ್ಬಿಡ್ತಾ ಇರ್ತೀರ ಡೀಸೆಲ್ಲು. ನಾ ದುರ್ಗದಾಗ ಕರೆಕ್ಟಾಗಿ 10,000 ಡೀಸೆಲ್ ಹಾಕಿದ್ರೆ ಬಂದ್ ಗಾಡಿ ಖಾಲಿಯಾಗಿ ಊರ್ ಕಡೆಗೆ ಹೋಗೋದು.
In 200 meters, turn right.
10,000 ಡೀಸೆಲ್ಗೆ ಗಾಡಿನೇ ಹೋಗೋದ್ ಡೌಟ್ ಆಯ್ತು ನೋಡಿ. ರಿಸರ್ವಿಗೆ ಬಿದ್ಬಿಟ್ಟೈತೆ. ರಿಸರ್ವಿಗೆ ಬರ್ಬಾರ್ದಾಗಿತ್ತು ಇಲ್ಲಿಗೆ ಬಂದಾಗ್ಲೂ. ಇಲ್ಲೆಲ್ಲ ಆ ಕಡೆ ಮೇನ್ ರೋಡ್ನಾಗ ಬರ್ಬೇಕಾಗಿತ್ತು, ಇಲ್ಲಿ ಯಾವ್ದೋ ಒಳಗಿನ ರೋಡ್ನಾಗ ಬಂದ್ಬಿಟ್ಟೆ.
Turn right.
Google ಹಾಕೊಂಡ್ ಕೇಳಿದ್ನಿ ಕರ್ಕೊಂಡ್ ಹೋಗಂತೇಳಿ, ಕರೆಕ್ಟಾಗಿ ಕರ್ಕೊಂಡ್ ಹೋಗ್ತಾ ಇದ್ದಾಳೆ ನೋಡಿ. ರೈಟಿಗೆ ಹೋಗು ಅಂತೇಳಿ, ಯಾಕಂದ್ರೆ ದಾರಿ ಇರೋದು ರೈಟಿಗೆ ಅಲ್ವಾ, ಮುಂದಕ್ಕೆ ದಾರಿ ಇಲ್ವಲ್ಲ, ಮತ್ತೆ ಹೋಗಿ ಲೆಫ್ಟಿಗೆ ತಗೊಂಬಕಂತ ಮುಂದೆ.
In 200 meters, turn left.
ಬನ್ನಿ ಹೋಗೋಣ. 200 metre ಹೋಗಿ ಲೆಫ್ಟಿಗೆ ಹೋಗ್ಬೇಕಂತೆ. ಬನ್ನಿ ಫ್ಯಾಕ್ಟ್ರಿ ಹತ್ರ ಹೋಗಮ್ಮ. ಬಿಸ್ಲು ಹಂಗೆ ಸರ್ ಸರ ಕೊಡ್ತೈತ್ ಗುರು ಇಲ್ಲಿ. ಟಾರ್ಪಲ್ ಬಿಚ್ಚಬೇಕು, ಬನ್ನಿ. ನೋಡಿ, ಹಗ್ಗ ಟಾರ್ಪಲ್ ಬಿಚ್ಚಿ ರೆಡಿ ಮಾಡಿ ನಿಲ್ಸಿದ್ನಿ. ಶಾಂಪಲ್ ತೆಗಿತಿದ್ದಾರೆ ಅವರು. ಶಾಂಪಲ್ ಪಾಸ್ ಆದ್ಮೇಲೆ ಕರಿಯೋದು ಅನ್ಲೋಡಿಗೆ. ಒಂದು ಕಾರ್ಡ್ ಮಾಡ್ಸಕ್ ಹೋಗಿದ್ದೆ ಒಳಕ್ಕೆ. ನೋಡಿ, ಕ್ಯಾಮ್ರಾಗ ಅಲೋ ಇಲ್ಲ, ಇಲ್ಲಿ ಕಾಣ್ತಾ ಇದೆಯಲ್ಲ, ಸೇಫ್ಟಿ ರೂಲ್ಸಿಂದು ಕ್ಯಾಮ್ರಾ ಮಾಡ್ಸೋಕ್ಕೆ ಫೋನ್ ಒಳಗೆ ತಗೊಂಡೋಗಂಗಿಲ್ಲ. ಶಾಂಪಲ್ ತೆಗಿತಿದ್ದಾರೆ ಇವಾಗ. ತೆಗೆದ್ಮೇಲೆ ಕರೀತಾರೆ ಅನ್ಲೋಡಿಗೆ. ನಮ್ಮದೇ ಗಾಡಿ ಇರೋದು, ಇನ್ಯಾವುದೂ ಇಲ್ಲ. ನೋಡಿ, ಇದೇ British factory, British Berger paint ಅಂತಾರೆ. ಎರಡು ಫ್ಯಾಕ್ಟ್ರಿ ಇರೋದು ಇವು. ಆ ಕಡೆ ಮೇನ್ ರೋಡ್ನಾಗ ಒಂದೈತೆ, ಇಲ್ಲೊಂದೈತೆ. ಇದಕ್ಕೆ ಯಾಕೆ ತುಂಬ್ಕೆ ಬರೋದಂದ್ರೆ ನಾನು ಬೇಗ ಖಾಲಿ ಆಗ್ತದೆ ಅಂತೇಳಿ ಒಂದೇ ತಾಗ ಅನ್ಲೋಡು. ನಾನು ಬಂದಿದ್ದು ನಿನ್ನೆನೆ. ನಿನ್ನೆ ಗಾಡಿ ಖಾಲಿ ಆಗ್ಬೇಕಾಗಿತ್ತು, ಖಾಲಿ ಆಗಿಲ್ಲ. ಯಾಕೆ ಖಾಲಿ ಆಗಿಲ್ಲ ಅಂದರೆ ಅಲ್ಲಿ ಗಾಡಿ ಟ್ರಬಲ್ ಆಗಿತ್ತಲ್ಲ, ಹಂಗಾಗಿ ಖಾಲಿ ಆಗಲಿಲ್ಲ. ಮಧ್ಯಾಹ್ನ 1 ಗಂಟೆಗೆ ಬಂದೆ ಇಲ್ಲಿಗೆ.
ಬರೋಷ್ಟೊತ್ತಿಗೆ 1 ಗಂಟೆ ಆಯಿತು. ನಿನ್ನೆ 1 ಗಂಟೆಗೆ ಬಂದಿದ್ದು ನಾನು. ಏನಾಯ್ತಂದರೆ, ನಾವು ಬರ್ತೀವಂತೇಳಿ ಫೋನ್ ಮಾಡಿದರೆ, ನಾವು ಬರ್ತೀವಂತ ಫೋನ್ ಮಾಡಿದರೆ ಇವ್ರಿಗೆ ಲೇಬರು ಇರಿಸ್ಕೊಂಡಿರೋರು, ನಾವು ಬರೋದು ಲೇಟ್ ಆಗ್ತದೆ ಅಂತೇಳಿ ಗಾಡಿ ಬರಲ್ಲ ಬಿಡು ಅಂತೇಳಿ ಲೇಬರ್ ಮನೆಗೆ ಹೋಗಿದ್ರು. ಅವರು ಮತ್ತೆ ಒಂದು ಗಾಡಿ ಇತ್ತು ಅಂತೇಳಿ ಮತ್ತೆ ಬಂದು ಅನ್ಲೋಡ್ ಮಾಡಿದರು. ನಮ್ಮ ಗಾಡಿ ಬೆಳಗ್ಗೆ ಮಾಡ್ತೀವಿ ಅಂತ ಹೇಳಿದರು. ಅಲ್ಲಿ ಹಿರಿಯೂರಾಗ ಟ್ರಬಲ್ ಆಗ್ದಂಗೆ ಇದ್ದಿದ್ರೆ ಗಾಡಿ ನಿನ್ನೆನೆ ಖಾಲಿ ಮಾಡ್ಕೊಂಡು ಹೋಗ್ಬಿಡ್ತಿದ್ದೆ. ಹಿರಿಯೂರಾಗ ಹಂಗಾತ, ಇಲ್ಲಿಗೆ ಬರೋಷ್ಟೊತ್ತಿಗೆ 1:30 ಆಗ್ಬಿಡ್ತು. ಇವಾಗ ಸ್ಯಾಂಪಲ್ ತಕೊಂಡು ಹೋದರು. ಅವ್ರು ಯಾವಾಗ ಕರಿತಾರೋ ನೋಡ್ಬೇಕು. ಫೋನ್ ಗೇಟ್ನಾಗೆ ಕೊಟ್ಟು ಹೋಗ್ಬೇಕು, ಹೇಳಿ ಕೊಟ್ಟು ಹೋಗ್ಬೇಕು ಅವ್ರಿಗೆ. ಫೋನ್ ಕಳೆದೋದ್ರೆ ನಿಮ್ಮ ಜವಾಬ್ದಾರಿ ನೋಡಿ ಅಂತೇಳಿ ಲಾಕರಾಗಿಟ್ಟು ಒಂದು ಟೋಕನ್ ಕೊಡ್ತಾರೆ. ಆ ಟೋಕನ್ ಕೊಟ್ಟ ಮೇಲೆ ಫೋನ್ ವಾಪಸ್ ಇಸ್ಕೋಬೇಕು. ಹಂಗಾಗೈತೆ ಇಲ್ಲಿ. ಇಲ್ಲಾಂದಿದ್ರೆ ಇದು ನಿನ್ನೆ ಖಾಲಿ ಮಾಡ್ಕೊಂಡು ಹೋದ್ರೆ ಇವತ್ತು ಕೆಲಸ ಆಗಿಬಿಡೋದು ಗನ್ವಾಗೆ. ನಾಳೆ ಇನ್ನೇನು ಭಾನುವಾರ, ನಾಳೆ ಏನೂ ಆಗಲ್ಲ. ನೋಡೋಣ, ಒಂದು ಜೊತೆ ಟೈರ್ ಹಾಕ್ಯಬೇಕು. ನಮ್ಮ ಮಾಲೀಕರಿಗೆ ಹೇಳೋಣ ಟೈರ್ ಕೊಡಿಸ್ರಿ ಅಂತೇಳಿ. ಟೈರ್ ಹಾಕಿ ಗಾಡಿ ಸರ್ವಿಸ್ ಮಾಡಿಸಿ ಶೋರೂಮಿಗೆ ಬಿಡೋಣ. ಸೋಮವಾರ ದಿನ ಕೆಲಸ ಆಗುತ್ತೆ. ಕೆಲಸ ಎಲ್ಲ ಮಾಡ್ಕೊಂಡು ಏನೇನು ಲೋಡ್ ಮಾಡ್ಬೇಕು ಗುರು. ಇದು ಹಿಂಗೆ ಇದ್ದರೆ, ಹಂಗೆ ನೆಗ್ಲೆಕ್ಟ್ ಮಾಡಿಬಿಟ್ರೆ ದಾರಿಗೆಲ್ಲ ಟ್ರಬಲ್ ಆದರೆ ಏನು ಮಾಡ್ತೀರಾ? ಕರ್ನಾಟಕ ಹತ್ರಕ್ಕೆ ಬಂದಾಗ ಆಗೈತೆ, ಮಹಾರಾಷ್ಟ್ರದಾಗೆಲ್ಲ ಆಗ್ಬಿಟ್ರೆ ಏನು ಮಾಡ್ಬೇಕು? ನೈಟು ಎಲ್ಲೆಲ್ಲ ಅಂತ ಹುಡುಕ್ಬೇಕು. ಶೋರೂಮ್ ಸಿಗೋದಿಲ್ಲ, ಶೋರೂಮ್ನಲ್ಲಿ ರೆಸ್ಪಾನ್ಸ್ ಮಾಡಿಲ್ಲ, ಏನಿಲ್ಲ. ನಾ ಬರ್ಬೇಕಾದ್ರೆ ಸಾಂಗೋಲದಾಗ ಕಾದು ಬಂದಿದ್ದು. ಇವಾಗ ಖಾಲಿ ಮಾಡ್ಕೊಂಡು ಹೋದ್ಮೇಲೆ ಮಾಡ್ಸೋಣಂತೆ. ಬನ್ನಿ, ಅನ್ಲೋಡ್ಗೆ ಯಾವಾಗ ಕರೀತಾರೋ ನೋಡೋಣ. ಖಾಲಿ ಆತ್ ಗುರು, ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. 1 ಗಂಟೆಗೆ ಖಾಲಿ ಆಗಿತ್ತು. ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗಿ ಅಲ್ಲೇ ನಿಂತ್ಕೊಂಡಿದ್ದೆ. ಇವಾಗ ಹೊರಡೋಷ್ಟೊತ್ತಿಗೆ 3 ಗಂಟೆ ಆಯ್ತು. ಇದು ಮತ್ತೆ ಬೀಪ್ ಸೌಂಡ್ ಬರ್ತೈತೆ. ಬೇಗ ಬೇಗ ದುರ್ಗ ಮುಟ್ಟಿದ್ರೆ ಸಾಕು ಗುರು ಗಾಡಿ. ಮತ್ತೆ ಎಲ್ಲಿ ಟ್ರಬಲ್ ಆಗ್ದಂಗೆ, ಬರ್ಬೇಕಾದ್ರೆ ಆಗಿತ್ತಲ್ಲ, ಹಂಗೆ ಆಗ್ಬಾರ್ದು. ಇವಾಗ ಒಂದು 4 ಗಂಟೆ ಆಗೈತೆ. ಒಂದು 6:30 7 ಗಂಟೆ ಅಷ್ಟೊತ್ತಿಗೆ ಮನೆಗೆ ಹೋಗ್ಬಿಡ್ತೀನಿ. ಹೋಗಿ ನಾಳೆ ಇನ್ನೇನು ಸಂಡೇ ಹಾಲಿಡೇ, ಮಂಡೇನೆ ಕೆಲಸ ಮಾಡ್ಸೋದು, ಸೋಮವಾರನೇ. ನೋಡಿ, ಇದು ಶಾರ್ಟ್ ಕಟ್ ರೋಡ್ ಇದು. ಆ ಕಡೆ ಹಂಗೆ ಫ್ಯಾಕ್ಟ್ರಿಯಿಂದ ಆ ಕಡೆ ನಾನು ರೈಟಿಗೆ ತಗೊಂಡು ಹೋಗಿದ್ರೆ ಇದು ತುಮಕುಂಟ ಚೆಕ್ ಪೋಸ್ಟಿಗೆ ಹೋಗಿ ಬರೋದು. ಇದು ಹಿಂಗೆ ಹೊರಗೆ ಹೋಗುತ್ತೆ. ಅಲ್ಲಿ RTO ಇರ್ತಾನಂತ, ಇರ್ತಿದ್ದ ಮೊದಲು ಆ ರೋಡ್ನಾಗೆ, ಇವಾಗ ಇರಲ್ಲ. ಇವಾಗ ಈ ದಾರಿ ಇದು ಸೀದಾ ಕರ್ನಾಟಕ ಎಂಟ್ರಿ ಆಗುತ್ತೆ. ಅಲ್ಲಿ ಹೋದ್ರೆ ಚೆಕ್ ಪೋಸ್ಟ್ ಹತ್ರ RTO ಇರ್ತಾರೆ ಅಂತೇಳಿ ಇದು ಒಂದು ಇಂಡಸ್ಟ್ರಿಯಲ್ ಏರಿಯಾಗೆ ದಾರಿ ಮಾಡಿದ್ದಾರೆ. ಅಂದ್ರೆ ಇದು ಒಂದು ಹಳ್ಳಿನ ಗ್ಲಾಸ್ ಹೋಗೋದು, ಊರ ಗ್ಲಾಸೆ. ಆ ಊರಾಗ ಧೂಳೆ ಬರ್ಸ್ದಂಗೆ ನಿಧಾನಕ್ಕೆ ಹೋಗ್ಬೇಕು, ಒಂದೊಂದೇ ಗಾಡಿ. ಸಾಲಿಗೆ ಗಾಡಿಗಳು ಹೋದ್ವು ಅಂದ್ರೆ ಜನ ರೊಚ್ಚಿಗೆದ್ದು ಬಿಡ್ತಾರೆ. ಅದಕ್ಕೆ ಒಂದೊಂದೇ ಗಾಡಿ ಹೋಗ್ತವೆ. ನಾನೊಂದು ಗಾಡಿನ ಕೇಳಿದೆ, ಆ ಗಾಡಿನ ಇಲ್ಲೇ ಓಡಾಡೋದಣ್ಣ, ನಾವು ಹೋಗ್ಬೋದು ಅಂದರು. ಬಳ್ಳಾರಿ ಗಾಡಿಯವರು ಸ್ಪಾಂಜರ್ ಹೊಡಿತಾರಲ್ಲ ಅವರು ಹಿಂದೂಪುರಿಗೆ, ಅದಕ್ಕೆ ಹಿಂಗೆ ಹೋಗ್ತಾ ಇದೀನಿ ನೋಡಿ. ಊರ ಹತ್ರ ಬಂತು, ಊರು ದಾಟಿದ್ಮೇಲೆ ಸಿಗೋಣ ಬನ್ನಿ. ದಾರಿಯಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕರೆ ಅಣ್ಣ, ಹೆಸರು?
ಶಿವಕುಮಾರ್.
ಶಿವಕುಮಾರ್ ಅಂತೇಳಿ. ಇದು ಬುಲೆರೋ ಓಡಿಸ್ತಾರೆ. ಅವ್ರ ಊರಿಗೆ ಹೋಗೋದು ಇಲ್ಲೇ ದಾರಿ ಇರೋದು. ಮುಂದೆ ಅಂಗಡಿ ಹತ್ರ ಹೋಗೋಣ ಅಂದರೆ, ಟೀ ಕುಡಿಯೋಣ ಅಂದರೆ ಇಲ್ಲೇನೂ ಇಲ್ಲ. ಹಿಂಗೆ ಊರಿಗೆ ಹೋಗ್ತೀವಿ ಅನ್ನೋದಕ್ಕೆ ಇಲ್ಲೇ ನಿಲ್ಲಿಸಿ ಮಾತಾಡ್ತಿದ್ದೀವಿ. ವಿಡಿಯೋ ಚೆನ್ನಾಗಿ ಬರ್ತಿದೆ?
ಬರ್ತಾ ಇದೆ.
ಹಾಂ, ಸರಿ.